ಎಲ್ರಿಗೂ ನಮಸ್ಕಾರ, welcome back to our YouTube channel. ನಾವಿದನ್ನ Bannerghatta Champakadhama ಟೆಂಪಲ್ನ part two ಅಂತ ಹೇಳ್ಬೋದು. ಯಾಕಂತಂದ್ರೆ ಪಾರ್ಟ್ ಒನ್ನಲ್ಲಿ ವಿಷ್ಣುವಿನ ಜೊತೆ ಇರುವಂತಹ ಇಬ್ಬರು ಪತ್ನಿಯರ ಶ್ರೀದೇವಿ ಮತ್ತು ಭೂದೇವಿಯ ಜೊತೆಗಿನ ದೇವಾಲಯ ನೋಡಿಕೊಂಡು ಅಲ್ಲೇ ಪ್ರಸಾದನ ಸಿಗುತ್ತೆ, ಪ್ರಸಾದನ ತಗೊಂಡು ಈಗ ನಾವು ಹೊರಟಿರೋದೇ ಈ ದೇವಸ್ಥಾನದ ಹಿಂದೆ ಇರುವಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಸುವರ್ಣಮುಖಿಗೆ. ಈ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಪಾರ್ಟ್ ಒಂದು ವಿಡಿಯೋ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿಂದ ನೂರು ಮೆಟ್ಲು ಹತ್ಕೊಂಡು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಗೆ ತಲುಪ್ಬೋದು. ಅದಕ್ಕಿಂತ ಮುಂಚೆ ನಮಗೆ ಕೆಳಗಡೆನೆ ಗಣೇಶ ಟೆಂಪಲ್ ಸಿಗುತ್ತೆ. ಇಲ್ಲೇನೆ ಗಣೇಶನ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು ಹೋಗ್ತಾ ಇರೋದೇ ನರಸಿಂಹಸ್ವಾಮಿ ಟೆಂಪಲ್ಗೆ. ಇದೊಂಥರ ಟ್ರೆಕ್ಕಿಂಗ್ ಇದ್ದಂಗೆ ಅಂತ ಹೇಳ್ಬೋದು. ಬನ್ನಿ, ಯಾಕೆ ಹೇಳ್ತಿದ್ದೀನಿ ಅಂತಂದರೆ ನಿಮಗೆ ಈ ಪ್ಲೇಸ್ ನೋಡಿದ್ರೆ, ನಾವು ಹೋಗೋ ದಾರಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಗಣೇಶ ಎಲ್ರನ್ನೂ ಕಾಪಾಡಪ್ಪ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಬೆಟ್ಟದ ಮೇಲೆ ಇದೆ. ಆದಷ್ಟು ಇದನ್ನ ಹನ್ನೆರಡು ಗಂಟೆ ಒಳಗೆ ಬಂದರೆ ಈ ದ ದೇವ್ರ ದರ್ಶನ ಪಡಿಬೋದು. ಇಲ್ಲ ಅಂತಂದರೆ ನೀವು ಬಾಗಿಲು ಮುಚ್ಚಿರೋದನ್ನ ನೋಡಿಕೊಂಡು ಸುವರ್ಣಮುಖಿಗೆ ಹೋಗ್ಬೇಕಾಗತ್ತೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ವೈನಿಗಿರಿ ಎಂಬ ಬೆಟ್ಟದ ಮೇಲೆ ಇದೆ. ಈ ಬೆಟ್ಟದ ತುದಿಯಿಂದ ಕಾಣುವ ನೋಟ ತುಂಬ ಚೆನ್ನಾಗಿದೆ. ನಾವಿಲ್ಲಿ ನೋಡ್ತಾ ಇರೋದು ಚಂಪಕಧಾಮ ಸ್ವಾಮಿ ದೇವಸ್ಥಾನದ ಹಿಂದಿನ ನೋಟ. ಈ ಶಿಖರ ಹಿಂದಕ್ಕೆ ಈ ಥರ ಕಾಣುತ್ತೆ. ತುಂಬ ದೊಡ್ಡದಾಗಿದೆ, ಹಳೇ ಟೆಂಪಲ್ ಇದೆ. ಇದು ಸಾವಿರ ವರ್ಷದ ಇತಿಹಾಸ ಇರುವಂತಹ ಟೆಂಪಲ್ಲು. ಶಿಖರ ಮಾತ್ರ ಈಗ ರೀಸೆಂಟಾಗಿ ಕಟ್ಸಿರೋದು. ಇವಾಗ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ.
ಇಲ್ಲಿಂದನೇ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಬಿಡಿ. ಯಾಕಂತಂದರೆ ಒಳಗೆ ವಿಡಿಯೋ ಆಗಲಿ ಫೋಟೋ ಆಗಲಿ ಅಲೋ ಇಲ್ಲ. ಸೊ ಹಂಗಾಗಿ ಬಾಗ್ಲ ಹತ್ರ ನಿಂತ್ಕೊಂಡೇ ತಕ್ಕೊಂಡಿರೋದು ಇಷ್ಟನ್ನು. ಮತ್ತು ಒಳಗೆ ಕೂತಾಗ ತೆಗ್ದಿದ್ದು. ದೇವ್ರನ್ನ ಫುಲ್ ತೆಗಿಯೋದಕ್ಕಾಗಲಿಲ್ಲ, ಬಟ್ ಯಾಕೆ ಅಂತಂದರೆ ಅಲ್ಲಿ ವಿಡಿಯೋ ಫೋಟೋ ಅಲೋ ಇಲ್ಲ.
ನರಸಿಂಹ ಟೆಂಪಲ್ಲಿಂದ ಶಿವನ ಟೆಂಪಲ್ಗೆ ಒಂದೂವರೆ ಕಿಲೋಮೀಟ್ರ್ ದೂರ ನಡಿಬೇಕು. ಇದೇ ದಾರಿ ಅದು.
ಇಲ್ಲಿಂದ ಸುಮಾರು ಒಂದೂವರೆ ಕಿಲೋಮೀಟ್ರಿಂದ ಎರಡು ಕಿಲೋಮೀಟ್ರ್ ದೂರ ನಡೆದ್ರೆ ಪ್ರಸಿದ್ಧ ಸುವರ್ಣಮುಖಿ ಕೊಳ ಅಥವಾ ಕಲ್ಯಾಣಿ ಸಿಗುತ್ತೆ.
ಬೆಂಗಳೂರೇ ಕಾಣುತ್ತೆ.
ಇಲ್ಲಿಂದ ನಾವು ಆ ಚ ಸುವರ್ಣಮುಖಿ ಕೊಳಕ್ಕೆ ಹೋಗ್ಬೇಕು ಅಂತಂದರೆ ನಡ್ಕೊಂಡೇ ಹೋಗ್ಬೇಕು, ಯಾವುದೇ ವೆಹಿಕಲ್ ಹೋಗಲ್ಲ. ಇಡೀ ಪಾದಯಾತ್ರೆಯ ಹಾದಿ ದಟ್ಟವಾದ ಅರಣ್ಯ ಪ್ರದೇಶದ ಮೂಲಕ ಹಾದು ಹೋಗುತ್ತೆ. ಅಲ್ಲಿ ಆನೆಗಳು ಸೇರಿದಂತೆ ಕಾಡು ಪ್ರಾಣಿಗಳು ಆಗಾಗ್ಗೆ ಭೇಟಿ ನೀಡುತ್ತವೆ.
ಇಲ್ಲೇ ಅನ್ಸುತ್ತೆ ಕಲ್ಲಿಟ್ರೆ.
ಇಲ್ಲ ಅಲ್ಲ, ಒಂದೂವರೆ ಕಿಲೋಮೀಟ್ರ್ ಇದು ಅರ್ಧ ಕಿಲೋಮೀಟ್ರ್ ಕಿಲೋಮೀಟ್ರ್ ಆಗಿಲ್ಲ.
ನಾನು ಹೇಳಿದ್ದು ಇಲ್ಲಿ ಕಲ್ಲಿಟ್ರೆ ಮನೆ ಕಟ್ತಾರೆ ಅಂತ ಹೇಳಿದ್ದು.
ಇಲ್ಲಿ ಅಲ್ಲೇ ಸಿಗುವಂತಹ ಕಲ್ಲುಗಳನ್ನು ಒಂದು ಕಲ್ ಮೇಲೆ ಒಂದು ಕಲ್ಲಿಟ್ಟರೆ ಮನೆ ಕಟ್ತಾರೆ ಅಂತ ಹೇಳ್ತಾರೆ. ಬಟ್ ಎಲ್ಲರೂ ಇಲ್ಲೆಲ್ಲ ಕಟ್ಟಿದಾರಲ್ಲ, ಇದೆಲ್ಲ ಬಂದ ಜನ ಅದೇ ಥರ ಮಾಡಿರೋದು. ಒಂದ್ರ ಮೇಲೆ ಒಂದ್ರ ಮೇಲೆ ನೀವು ಎಷ್ಟು ಕಲ್ಲು ಇಡ್ತೀರೋ ಅಷ್ಟು ಫ್ಲೋರ್ ಮನೆ ಕಟ್ತೀರಾ ಅಂತ ಹೇಳ್ತಾರೆ.
ಹಾಂ, ಹ್ಞೂ ತಗೋ. ಈಗ ಈಗ ಇಲ್ಲಿಡು, ಹಿಂಗಿರುತ್ತೆ. ಅಲ್ಲಿಗೆ ತಳ್ಳಿ ಇದು. ಹಾಂ, ಇದನ್ನು ತಳ್ಳು ಫಸ್ಟು. ಹಿಂಗೆ ಹಿಂಗೆ ಅಲ್ವಾ? ಆನ್ ಮಾಡಿದ್ದೇನೆ.
ಹ್ಞೂ
ಹಾಂ, ಅದ್ರ ಮೇಲೆ ಅದು.
ಹಾಂ, ನೀವೊಂದು ಇಟ್ಬಿಟ್ಟು ಬನ್ನಿ.
ಹಾಂ, ಇದ್ರ ಮೇಲೆ ಇನ್ನೊಂದು. ಸಾಕೇನೆ, ಮೂರು ಫ್ಲೋರ್ ಆಯಿತು.
ಹ್ಞೂ
ಅದ್ರ ಮೇಲೆ ಅದು ನಿಲ್ಲಲ್ಲ, ನಿಂತ್ಕೊಂತು. ಅದ್ರ ಮೇಲೆ ನಾನು ಎಲ್ಲೋಗಿರ್ತೀನಿ, ನಿಂತ್ಕೊಂತ.
ನಮ್ಮ ಅಕ್ಷರನ್ ಕೈಲಿ ಮನೆ ಕಟ್ಟಿಸ್ತಾ ಇದ್ದಾರೆ ಅವರು.
ಓಕೆ, ಇನ್ನೊಂದು ಬಿಲ್ಡಿಂಗ್ ಇರಲಿ ಯಾವುದಕ್ಕೆ.
ಹ್ಞೂ ಬಾಬಾ ತಗ, ನಾನು ಒಂದು ಫ್ಲೋರ್ ಇಡ್ತೀನಿ ತೆಗಿ.
ಹೆಂಗು ಕಲ್ಲಿಡೋದಕ್ಕೆ ದುಡ್ಡಿಲ್ವಲ್ಲ ಅಂತ ನಾನು ಒಂದು ಮೂರು ಫ್ಲೋರ್ನ ಕಟ್ಟೋಣ ಅಂತ ಇಡ್ತಾ ಇದ್ದೀನಿ. ನಾಲ್ಕು ಐದಕ್ಕೆ ಇಡ್ಬೋದಿತ್ತು, ಬಟ್ ಗೌರ್ಮೆಂಟ್ ಪರ್ಮಿಷನ್ ಕೊಡಲ್ಲ. ಸೊ ಹಂಗಾಗಿ ಮೂರು ಕಲ್ಲು ಮಾತ್ರ ಇಡ್ತಾ ಇದ್ದೀನಿ ನಾನು.
ಒಂದು ಹುಲಿ ಬಂದ್ರೆ ನಾನು ನೋಡ್ಕೊಂತೀನಿ, ಸಣ್ಣ ಹುಲಿ ಬಂದ್ರೆ ಇವಳು ನೋಡ್ಕೊಂತಾಳೆ,
ಏಯ್
ಮರಿ ಹುಲಿ ಬಂದ್ರೆ
ಮೂರು ಜನ
ಮರಿ ಹುಲಿ ಬಂದ್ರೆ ನೀನು ನೋಡ್ಕೊಂಡು
ಮೂರು ಜನ ಒಬ್ಬೊಬ್ಬರಿಗೆ ಹೋಗೋಣ ಅಂತಲ್ಲ.
ದೊಡ್ಡ ಹುಲಿ ಬಂದ್ರೆ
ನಾನು ನೋಡ್ಕೊಂತೀನಿ,
ಇದು ಅಮ್ಮ ಅಮ್ಮನ ಹುಲಿ ಬಂದ್ರೆ
ಅವಳು ನೋಡ್ಕೊಂತಾಳೆ.
ಸುವರ್ಣಮುಖಿ ಟೆಂಪಲ್ಗೆ ಹೋಗಬೇಕು ಅಂತಂದರೆ ಈ ಕಾಡಿನ ಮಧ್ಯನೇ ಹೋಗ್ಬೇಕಾಗತ್ತೆ. ಇದನ್ನು ಎಲಿಫೆಂಟ್ ಕಾರಿಡಾರ್ ಅಂತ ಕರೀತಾರೆ. ಅಂದರೆ ಈ ಜಾಗಕ್ಕೆ ಅರ್ಲಿ ಮಾರ್ನಿಂಗು ಅಥವಾ ಈವ್ನಿಂಗ್ ಬಂದರೆ ತುಂಬ ಚೆನ್ನಾಗಿರುತ್ತೆ.
ಏನ್ರಿ ಎಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ ನಾವಿವಾಗ?
ಬನ್ನೇರುಘಟ್ಟ ಚಂಪಕಧಾಮಕ್ಕೆ ಬಂದಿದ್ವಿ ಇವತ್ತು. ಅದ್ ನೋಡ್ಕೊಂಡು ಅದ್ರ ಮೇಲೆ ಇರೋ ಶ್ರೀನಿವಾಸ ಟೆಂಪಲ್ ನೋಡ್ಕೊಂಡು ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಫಾರೆಸ್ಟ್ ಒಳಗೆ ಹೋಗ್ಬೇಕಂತಿಲ್ಲಿ. ಒಂದೂವರೆ ಕಿಲೋಮೀಟರ್ ಹೋದ್ರೆ ಅಲ್ಲೊಂದು ಶಿವ ಟೆಂಪಲ್ಲು, ಕಲ್ಯಾಣಿ, ಹಳೇ ಕಾಲದ ದೇವಸ್ಥಾನ ಅಂತೆ ಅದು.
ಇವಾಗ
ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ.
ಇವಾಗ ನಾವು ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡೀತಾ ಇದ್ದೀವಿ.
ಹಳೆ ಕಾಲದ ದೇವಸ್ಥಾನ ಅಂದ್ರೆ ನಾನು ನೋಡೇ ನೋಡ್ತೀನಿ.
ನೋಡೇ ನೋಡ್ತೀಯಾ?
ಹ್ಮ್
ಓಕೆ.
ವೆಹಿಕಲ್ ಹೋಗಂಗ್ ಮಾಡಿದ್ರೆ ಇನ್ನೂ ಅಷ್ಟೊಂದು ಜಾಸ್ತಿ ಬರ್ತಾರೆ.
ಜಾಸ್ತಿ ಜನ ಬರ್ತಾರೆ. ಆದರೂ ಒಂದು ಭಯ, ಬನ್ನೇರುಘಟ್ಟ ಹತ್ರ ಇದೆ, ಸೊ ಹಂಗಾಗಿ ಯಾವಾರು ಪ್ರಾಣಿಗಳು ಬರ್ತಾವ ಅಂತ. ಅದಕ್ಕೋಸ್ಕರ ಅಕ್ಷರ ಹೇಳ್ತಾ ಇದ್ದಾಳೆ, ಪ್ರಾಣಿ ಬಂದರೆ ಹಾಂ
ಅಪ್ಪ ಹುಲಿ ಬಂದ್ರೆ ಅಪ್ಪ ನೋಡ್ಕೊಳುತ್ತೆ, ಅಮ್ಮ ಹುಲಿ ಬಂದ್ರೆ ಅಮ್ಮ ನೋಡ್ಕೊಳುತ್ತೆ, ಮರಿ ಹುಲಿ ಬಂದ್ರೆ ನಾನು ನೋಡ್ಕೊಳುತ್ತೆ.
ಹಾಂ ಹ್ಞೂ ನೀನು ನೋಡ್ಕೊತೀಯಾ? ನೋಡ್ಕೊಳೋದು ಅಂದರೆ ಹೆಂಗೆ ಹೆಂಗೆ ನೋಡ್ಕೋತೀಯ?
ಫೈಟ್ ಫೈಟ್ ಮಾಡೋದು.
ಹಾಂ, ಫೈಟ್ ಮಾಡ್ತೀಯ ಅದ್ರ ಜೊತೆ? ಇಲ್ಲ ಮನೆ ಕರ್ಕೊಂಡು ಹೋಗೋಣ
ಹ್ಮ್ ಸಾಕನ.
ಸಾಕನಾ?
ಹ್ಮ್
ಹ್ಞೂ, ಹುಲಿ ಸಾಕ್ತಾಳಂತೆ.
ಅಜ್ಜ ಅಜ್ಜಿ ಹುಲಿ ಬಂದ್ರೆ ಏನ್ ಮಾಡ್ತೀಯಾ?
ಹ್ಮ್ ಅದೇನು ಮಾಡಲ್ಲ, ಅದು ಕಲ್ಲಿಲ್ಲ ಬಾಯಿ
ಅಲ್ಲೆಲ್ಲ ಉದುರಿ ಹೋಗಿರ್ತಾವಲ್ಲ.
ನೋಡಿ ಎಲ್ಲ forest, full forest area. Shiva ಯಾಕೆ ಬಂದು ಇಲ್ಲಿ ನೆಲೆಸ್ಬಿಟ್ಟಿದ್ದಾನೆ? ಹಾಂ,
ಈ ಬನ್ನೇರ್ಘಟ್ಟ ಮತ್ತು ಸುತ್ತಮುತ್ತಲಿನಿರುವಂತಹ ಪ್ರದೇಶಗಳು ದಂಡಕಾರಣ್ಯ ಕಾಡುಗಳ ಭಾಗವಾಗಿದ್ದವು ಅಂತ ಸ್ಥಳೀಯರು ದಂತಕಥೆಯನ್ನ ಹೇಳ್ತಾರೆ. ಇಲ್ಲಿ ರಾಮ, ಸೀತೆ, ಲಕ್ಷ್ಮಣರು ಅಲೆದಾಡಿದಂತಹ ಕುರುಹುಗಳು ಸಹ ಸಿಗ್ತವೆ. ಈಗ ನೀವು ನೋಡ್ತಾ ಇರೋದು ಒಂದು ಪಾದ ಇದೆ, ರಾಮನ್ ಪಾದ ಅನ್ಸುತ್ತೆ. ಆದಷ್ಟು ಇಲ್ಲಿಗೆ ಬರಬೇಕು ಅಂತಂದರೆ ನೀವು ಫ್ರೆಂಡ್ ಜೊತೆ ಬಂದ್ರೇ ಚೆಂದ ಅನಿಸುತ್ತೆ. ಒಬ್ಬರು ಇಬ್ಬರು ಬಂದರೆ ಸ್ವಲ್ಪ ಭಯ ಆಗುತ್ತೆ. ಜನ ಇದ್ದರೆ ಪರವಾಗಿಲ್ಲ. ನೀವು ವೀಕೆಂಡಲ್ಲಿ ಬಂದರೆ ಜನ ಇರ್ತಾರೆ, ವೀಕ್ ಡೇಸಲ್ಲಿ ಬಂದರೆ ಜನ ತುಂಬ ಕಮ್ಮಿ ಇರ್ತಾರೆ. ಹಂಗಾಗಿ ನೀವೆಲ್ಲ ಫ್ರೆಂಡ್ ಜೊತೆ ವೀಕೆಂಡಲ್ಲಿ ಬಂದರೆ ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಹೋದಾಗ ಬಿಸಿಲಿರೋದ್ರಿಂದ ಯಾರೂ ಜನ ಓಡಾಡ್ತಾ ಇರಲಿಲ್ಲ, ಯಾರೂ ಅಷ್ಟು ಜನ ಬರ್ತಿರ್ಲಿಲ್ಲ. ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡೋದು, ಅರ್ಧ ಕಿಲೋಮೀಟ್ರ್ ಬಂದಿದ್ದು. ಇನ್ನು ಒಂದು ಕಿಲೋಮೀಟ್ರ್ ಹೋಗಿದ್ರೆ ನಮಗೆ ಸುವರ್ಣಮುಖಿ ಕಲ್ಯಾಣಿ ಸಿಗೋದು, ಮತ್ತು ಅಲ್ಲಿ ಹಳೇದು ಶಿವನ ದೇವಸ್ಥಾನನೂ ಇದೆ. ಈ ಸುವರ್ಣಮುಖಿ ಕಲ್ಯಾಣಿಯಲ್ಲಿರುವಂತಹ ನೀರಿನಲ್ಲಿ ಹಲವಾರು ರೋಗಗಳು, ಚರ್ಮ ರೋಗಗಳನ್ನು ಗುಣಪಡಿಸುವಂತಹ ಶಕ್ತಿ ಈ ನೀರಿನಲ್ಲಿದೆ ಅಂತ ಹೇಳ್ತಾರೆ ಸ್ಥಳೀಯರು. ಚಕ್ರವರ್ತಿ ಜನಮೇಜಯನು ಸ್ನಾನ ಮಾಡಿ ಪ್ರಾರ್ಥಿಸಿದಂತಹ ಸ್ಥಳ ಇದು. ನಂತರ ಇವನು ಸರ್ಪದೋಷ ಅಥವಾ ಹಾವಿನ ಶಾಪದಿಂದ ಬಿಡುಗಡೆ ಪಡೆದ. ಈ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದ ನಂತರ ಅವನಿಗೆ ಚಿನ್ನದ ದೇಹವು ಸಿಕ್ಕಿತು. ಆದ್ದರಿಂದ ಇದನ್ನ ಸುವರ್ಣಮುಖಿ ಎಂದು ಕರೆಯುತ್ತಾರೆ. ನಂತರ ಅವನು ಚಂಪಕಧಾಮ ಸ್ವಾಮಿ ವಿಗ್ರಹವನ್ನ ಪ್ರತಿಷ್ಠಾಪಿಸಿದನು. ಈ ಕಲ್ಯಾಣಿ ಒಳಗೆ ಉದ್ಭವ ಆಂಜನೇಯ ಮೂರ್ತಿ ಸಹ ಇದೆ. ಈ ಆಂಜನೇಯ ಮೂರ್ತಿಗೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಪೂಜೆ ನಡೆಯುತ್ತೆ. ಅದು ಶ್ರೀರಾಮನವಮಿ ದಿನ. ಆ ದಿನ ಅಲ್ಲಿರುವಂತಹ ಕಲ್ಯಾಣಿಯಲ್ಲಿರುವಂತಹ ನೀರನ್ನ ಖಾಲಿ ಮಾಡಿ, ಆ ಖಾಲಿ ಮಾಡಿರೋ ಜಾಗದಲ್ಲಿ ಕೆಳಗೆ ಉದ್ಭವ ಆಂಜನೇಯ ಮೂರ್ತಿಯನ್ನ ಪೂಜೆ ಮಾಡಿ ನಂತರ ಮತ್ತೆ ಕೊಳಕ್ಕೆ ನೀರು ಬಿಡಲಾಗುತ್ತೆ. ಈ ಉದ್ಭವ ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕು ಅಂತಂದ್ರೆ ನಾವು ರಾಮನವಮಿ ದಿನನೇ ಹೋಗ್ಬೇಕಾಗತ್ತೆ. ಅದ್ರ ನೆಕ್ಸ್ಟ್ ಡೇನು ಓಪನ್ ಇರುತ್ತೆ. ಈ ಎರಡು ದಿನ ಬಿಟ್ಟು ಇನ್ನು ವರ್ಷ ಪೂರ್ತಿ ಇದರಲ್ಲಿ ನೀರು ತುಂಬಿರುತ್ತೆ. ಈ ಕಲ್ಯಾಣಿನಲ್ಲಿರುವಂತಹ ನೀರಿನಿಂದ ಅನೇಕ ಚರ್ಮ ರೋಗಗಳಿಗೆ ಮತ್ತು ಹಲವಾರು ರೋಗಗಳನ್ನು ಗುಣಪಡಿಸುವಂತಹ ಶಕ್ತಿ ಈ ನೀರಿನಲ್ಲಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ನೋಡಿ, ಅದನ್ನು ಮರಿಬೇಡಿ. ಧನ್ಯವಾದಗಳು.